ನಮಸ್ಕಾರ ಎಲ್ಲರಿಗೂ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಮೊನ್ನೆ ಒಂದು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೆ, ನನ್ನ ಹತ್ರ ಇರೋ ಒಡವೆಗಳದ್ದು ಒಂದು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ನಾನು ಈ ವಿಡಿಯೋ ಶೇರ್ ಮಾಡ್ಕೋತಿರೋ ಉದ್ದೇಶನೇ ಬೇರೆ ಇದೆ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ. ಆಮೇಲೆ ಒಂದಿಬ್ಬರು ಎಷ್ಟು ಗ್ರಾಮ್ ಇದೆ ಅದು ಅಂತ ಕೂಡ ಕಮೆಂಟ್ ಮುಖಾಂತರ ಕೇಳಿದ್ರಿ. ಆಮೇಲೆ ಒಂದಷ್ಟು ಜನ ಡಿಸೈನ್ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರಿ. ಎಲ್ಲರಿಗೂ thanks ಆಯಿತಾ. ಇವತ್ತು ಆ ವಿಡಿಯೋನ ಕೆಲವೊಬ್ಬರು ಶೇರ್ ಮಾಡ್ಕೋತಾ ಇರ್ತಾರೆ, ಅವ್ರ ಹತ್ರ ಇರೋ jewelery ನ ತೋರಿಸ್ತಾ ಇರ್ತಾರೆ. ಕೆಲವೊಬ್ಬರು ಅದೇ ಡಿಸೈನು ಅವ್ರ ಹತ್ರ ಇರುವಂಥ ಒಡವೆಗಳ ಡಿಸೈನ್ ಬಗ್ಗೆ ತಿಳಿಸ್ತಾ ಇರ್ತಾರೆ. ಕೆಲವೊಬ್ಬರು ಎಲ್ಲರೂ ಅಲ್ಲ, ಶೋ ಆಫ್ ಮಾಡೋಕ್ಕೆ ಕೂಡ ತೋರಿಸ್ತಾ ಇರ್ತಾರೆ ಒಡವೆಗಳನ್ನ. ಅದು ಯಾವುದಕ್ಕೂ ಅಲ್ಲ, ನಾನು ಒಡವೆ ಶೇರ್ ಮಾಡ್ಕೊಂಡಿರೋ ಹಿಂದಿನ ಉದ್ದೇಶನೇ ಬೇರೆ. ಅದಕ್ಕೋಸ್ಕರ ಇವತ್ತು ಆ ವಿಚಾರನ ತಿಳಿಸೋಣ ಅಂತಂದ್ಬಿಟ್ಟು ಎಲ್ಲ ಒಂದಷ್ಟು ಜನಕ್ಕೆ ಇದರಿಂದ ಉಪಯೋಗ ಖಂಡಿತ ಆಗುತ್ತೆ ಅಂತ ನನ್ನ ಭಾವನೆ. ಜೀವನದಲ್ಲಿ ಎಲ್ಲ ತೊರ್ಕೊಂಡು ಎಲ್ಲ ಆಸೆಗಳನ್ನೂ ಸ್ಯಾಕ್ರಿಫೈಸ್ ಮಾಡಿಕೊಂಡು ಬದುಕೋದು ತುಂಬ ಕಷ್ಟ. ಆದರೆ ಏನೂ ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಅದೇ ಒಂದು ಏನು ಸತ್ಯ. ಸುಮಾರು ನಾವು ರೇಷಿಯೋ ತಗೊಂಡ್ರೆ ಬಡತನದ ರೇಖೆನೇ ಜಾಸ್ತಿ ನಮ್ಮ ಸಮಾಜದಲ್ಲಿ ಆಯಿತಾ. ತುಂಬ ಅನುಕೂಲಸ್ಥರು, ಅದು ಏನು ಅಂತಂದರೆ ಅನುಕೂಲಸ್ಥರು ಅನುಕೂಲ ಹೇಳ್ತಾರಲ್ವ, ಗೆಲ್ಲುವ ಕುದುರೆ ಎಂದು ಗೆಲ್ಲುವುದು, ಹಳ್ಳದ ಕಡೆಗೆ ನೀರು ಹರಿಯುವುದು, ಹಣವಂತರಿಗೆ ಹಣ ಸೇರುವುದು ಅಂತ. ಕೆಲವೊಂದು ಸರಿ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾವು ಆ ಸ್ಥಾನಕ್ಕೆ ರೀಚ್ ಆಗೋಕ್ಕಾಗಲ್ಲ. ನಮಗೆ ಕೆಲವೊಂದು ಆಸೆಗಳನ್ನ ನಾವು ಪೂರೈಸ್ಕೊಳ್ಳೋಕ್ಕಾಗಲ್ಲ. ಹೆಣ್ಮಕ್ಳು ಅದರಲ್ಲೇ ಎಸ್ಪೆಷಲಿ ಹೆಣ್ಮಕ್ಳು. ಆದರೆ ಇವಾಗ ಗಂಡು ಮಕ್ಳುಗಳು ಕೂಡ ಅದೇ ಒಂದು ಇದಕ್ಕೆ ಬರ್ತಾ ಇದ್ದಾರೆ ಕ್ಯಾಟಗರಿಗೆ. ಅಂದರೆ ಸ್ವಲ್ಪ ರೇಷಿಯೋ ತುಂಬ ಕಡಿಮೆ. ಇವಾಗ ಬಿಗ್ ಬಾಸಲ್ಲಿ ಒಬ್ರು ಇದ್ದಾರೆ ನೋಡಿ, ಗೋಲ್ಡ್ ಸುರೇಶ್ ಅಂತ ಅಂದ್ಬಿಟ್ಟು, ಅವ್ರ ಮೈ ಮೇಲೆ 1.5 kg ಚಿನ್ನ ಇದೆಯಂತೆ ನೋಡಿ, ದಿನ ಅಷ್ಟು ವೇರ್ ಮಾಡ್ತಾರಂತವರು. ಇದು ನಮ್ಮ ಹೆಣ್ಣು ಮಕ್ಳಿಗೆ ಕಂಪೇರ್ ಮಾಡೋಕ್ಕೆ ಆಗಲ್ಲ, 1.5 kg ಹಾಕ್ಕೊಳ್ಳಲ್ಲ ಯಾವ ಹೆಣ್ಮಕ್ಳು ಕೂಡ. ಅವರು 1.5 kg ದಿನ ಹಾಕೋತಾರಂತೆ. ಹಂಗೆ ಪುಣೆಯಲ್ಲಿ ಒಂದಿಬ್ಬರು ಅಣ್ಣ ತಮ್ಮದಿರು, ಅವರು ದಿನ 1-2 kg 3 kg ಎಷ್ಟು ಚಿನ್ನ ಹಾಕ್ಕೊಂಡು ಓಡಾಡ್ತಾರೆ ಅಂತ ನ್ಯೂಸಲ್ಲೆಲ್ಲ ನೋಡಿರ್ತೀವಿ. ಈಗ ಒಳ್ಳೇದಾಗಲಿ ಕೆಟ್ಟದಾಗಲಿ ತಪ್ಪಾಗಲಿ ಒಪ್ಪಾಗಲಿ ಎಲ್ಲ ಈಕ್ವಲ್ ರೇಷಿಯೋ, ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಏನು ಭೇದ ಭಾವ ಮಾಡೋಂಗಿಲ್ಲ. ಒಂದು ಕಾಲ ಇತ್ತು ಮುಂಚೆ ಎಲ್ಲ ಭೇದ ಭಾವ ಮಾಡುವಂಥದ್ದು. ಇವಾಗ ಒಂದು ವಿದ್ಯಾಭ್ಯಾಸದಿಂದ ಹಿಡಿದು ಒಂದು ಮನೆ ನಡೆಸೋದ್ರಿಂದ ಹಿಡಿದು ಒಂದು ಮನೆ ನೋಡ್ಕೊಳ್ಳೋದ್ರಿಂದ ಹಿಡಿದು ಎಲ್ಲದರಲ್ಲೂ ಸರಿಸಮಾನವಾಗೇ ಇದ್ದೀವಿ ಹೆಣ್ಮಕ್ಳುಗಳು. ಇನ್ನೂ ಒಂದು ಕೈ ಹೆಣ್ಮಕ್ಳುಗಳು ಮುಂಚೆ ಒಂದು ಕಾಲ ಇತ್ತು, ಅಯ್ಯೋ ಗಂಡು ಮಕ್ಳಾಗಬೇಕು ಗಂಡು ಮಕ್ಳಾಗಬೇಕು, ಬರೀ ಹೆಣ್ಮಕ್ಳಿದ್ದಾರೆ ಅಂತನೋ ಆ ಥರದ್ದೆಲ್ಲ ಯೋಚನೆ ಮಾಡ್ತಿದ್ರು. ಈಗ ಹೆಣ್ಮಕ್ಳು ಹುಟ್ಲಿ ಅಂತ ಬೇಡ್ಕೊಂಡು ದೇವ್ರ ಹತ್ರ ಎಲ್ಲ ವರ ತಗೊಂಡು ಹೆಣ್ಮಕ್ಳು ಬೇಕು ಅಂತ ಕೇಳೋವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಿದೆ. ನಮ್ಗೆ ಖುಷಿ ವಿಚಾರ ಹೆಣ್ಮಕ್ಳಿಗೆ. ಹಂಗೇನೆ ದುಃಖದ ವಿಚಾರನೂ ಯಾಕೆ ಅಂತಂದರೆ, ಈಗ ಎಲ್ಲ ಜವಾಬ್ದಾರಿನೂ ಹೆಣ್ಣೊಂದು ಕಲಿತಾರೆ, ಮನೆಯೊಂದು ಕಲಿತಂತೆ. ಆಮೇಲೆ ಹೆಣ್ಮಕ್ಳುಗಳು ಇದನ್ನು ಸಂಸಾರನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೊಟ್ಟೋಗ್ಬಿಡ್ತಾರೆ.
ಗಂಡ್ಮಕ್ಳಿಗೆ ಕಂಪೇರ್ ಮಾಡಿದ್ರೆ ಅವ್ರಿಗೆ ಗೊತ್ತು, ಎಲ್ಲ ಚೆನ್ನಾಗಿ ನಿಭಾಯಿಸ್ತಾರೆ ಅಂತ ನಮ್ಮನ್ನು ಹೊಗಳಿ ಹೊಗಳಿ ಒಣ ಶೂಲಕ್ಕೆ ಏರಿದ್ರು ನಂಗೆ ಏರಿಸಿದ್ರು ನನಗೆ ನಮ್ಮನ್ನ ಆ ಥರ ಮಾಡಿಬಿಟ್ಟಿದ್ದಾರೆ. ಆ ಥರ ಮೈಂಡ್ಸೆಟ್ ನಮಗೂ ರೂಢಿ ಆಗಿಬಿಟ್ಟಿದೆ ಕೆಲವೊಬ್ರಿಗೆ. ಆಮೇಲೆ ಏನು ಮಾಡ್ತೀವಿ ನಾವು, ನಮ್ಮದೊಂದಷ್ಟು ಆಸೆ ಕನಸುಗಳನ್ನೆಲ್ಲ ತ್ಯಾಗ ಮಾಡಿಕೊಂಡು ಸಂಸಾರಕ್ಕೋಸ್ಕರ ಜೀವನನ ಮುಡುಪಾಗಿಟ್ಬಿಟ್ಟಿರ್ತೀವಿ. ಇದು ಅತಿಶಯೋಕ್ತಿ ಏನಲ್ಲ, ಕೆಲವೊಬ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನೋಡ್ತಿರೋರಲ್ಲಿ, ಕೆಲವೊಬ್ರಿಗೆ ಅಕ್ಕಪಕ್ಕ ಈ ಥರ ಇರೋರ್ಗೂ ಈ ಥರ ಇರೋರನ್ನ ನೋಡ್ತಾ ಇರ್ತೀರಲ್ವಾ. ಹಂಗೇನೆ ಈ ಒಡವೆ ವಿಚಾರಕ್ಕೆ ಮೇಯ್ನಾಗಿ ಬಂತು ಅಂತಂದರೆ ಹೇಳ್ತಾರೆ, ಅಯ್ಯೋ ಹೆಣ್ಮಕ್ಳುಗಳಿಗೆ ಒಡವೆ ವಸ್ತ್ರಗಳು ಕಂಡ್ರೆ ತುಂಬ ಅಟ್ಯಾಚ್ಮೆಂಟು, ತುಂಬ ಪ್ರೀತಿ, ಅದಕ್ಕೋಸ್ಕರನೇ ಗಂಡದಿರ ಜೊತೆ ಎಲ್ಲ ಜಗಳ ಮಾಡ್ತಾರೆ ಅಂತ ಒಂದಷ್ಟು ಉತ್ಪ್ರೇಕ್ಷೆ ಮಾಡ್ಕೊಂಡೆಲ್ಲ ಹೇಳ್ತಿರ್ತಾರೆ. ಆದರೆ ನಿಜವಾಗ್ಲೂ ಆ ಥರ ಇರಬಹುದು, ಆದರೆ ಸಂಖ್ಯೆ ಕಡಿಮೆ ಇರುತ್ತೆ. ಆ ಥರ ಒಡವೆ ಒಳ್ಳೆ ಬಟ್ಟೆ ಕೊಡು ಅಂತ ಜಗಳ ಮಾಡಿ ಹೋರಾಟ ಮಾಡೋರ್ಗಿಂತ ಇವಾಗ ಸದ್ಯ ದುಡ್ದಿದ್ನ ನಿಯತ್ತಾಗಿ ಮನೆಗೆ ತಂದ್ಕೊಡಪ್ಪ, ಮನೇನ ಒಂದು ಮೂರೊತ್ತು ಹೊಟ್ಟೆ ಬಟ್ಟೆಗೆ ಚೆನ್ನಾಗಿ ನಾವಿರೋಣ ಅಂತ ಹೋರಾಟ ಮಾಡ್ಕೊಂಡು ಬದುಕೋರ್ ಸಂಖ್ಯೆನೂ ಹಂಗೆ ಜಾಸ್ತಿ ಆಗ್ತಾ ಇದೆ. ಅದು ಆ ಥರದ್ದನ್ನು ನಾವು ನೋಡ್ತಾ ಇರ್ತೀವಿ. ಯಾವುದನ್ನು ನಾವು ಇಲ್ಲ ಅಂತ ಹೇಳಂಗೆ ಇಲ್ಲ. ಹಂಗೆ ಕೆಲವೊಂದು ವಿಚಾರಗಳನ್ನ ನಾವು ಯಾಕೆ ತೀರಾ ನಾವೆಲ್ಲನೂ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬದುಕಬೇಕು, ಆ ಥರದ್ದನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬದುಕಿದಷ್ಟು ನಮಗೆ ಜೀವನ ಹಂಗೆ ತುಳಿತಾನೆ ಹೋಗುತ್ತೆ. ನಾವೊಂದು ಸ್ವಲ್ಪ ಧೈರ್ಯದಿಂದ ಒಂದಷ್ಟು ವಿಚಾರಗಳಲ್ಲಿ ಹೆಜ್ಜೆ ಇಡ್ತಾ ಹೋಗ್ಬೇಕಾಗುತ್ತೆ. ಸ್ಯಾಕ್ರಿಫೈಸ್ ಅನ್ನೋದನ್ನು ಕೆಲವೊಂದು ವಿಚಾರಗಳಲ್ಲಿ ಮಾಡಬೇಕು, ಕೆಲವೊಂದು ವಿಚಾರಗಳಲ್ಲಿ ನಮ್ಮದೇ ಆದಂಥ ಒಂದಷ್ಟು ನಾವು ನಮ್ಗೆ ಯಾವ ವಿಚಾರದಲ್ಲಿ ಸಂತೋಷ ಕೊಡುತ್ತೆ, ನಮಗೆ ಏನನ್ನ ಅಡಾಪ್ಟ್ ಮಾಡಿಕೊಂಡ್ರೆ ನಾವು ನಮ್ಮ ಜೀವನನ ಹ್ಯಾಪಿಯಾಗಿ ಕಳಿಬೋದು ಅನ್ನೋದನ್ನು ಕೂಡ ನಾವು ಹೆಂಗಸ್ರುಗಳು ಯೋಚನೆ ಮಾಡಿ ಒಳ್ಳೇದಾಗಿದ್ರೆ, ಅದು ಒಳ್ಳೆ ದಾರಿಲಿ ನಡೀತಾ ಇದ್ದರೆ ಅದನ್ನು ಅಡಾಪ್ಟ್ ಮಾಡಿಕೊಂಡು ನಮ್ಮ ಜೀವನಕ್ಕೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆನ ಕೊಟ್ಕೊಂಡು ಜೀವನ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ಇನ್ನೊಂದ್ಸರಿ ಕ್ಲೀನಾಗಿ ಡೀಟೈಲಾಗಿ ಮಾತಾಡಬೇಕು ಅಂತ ನನಗೆ ತುಂಬ ಅನ್ನಿಸ್ತಾ ಇದೆ. ಇನ್ನೊಂದ್ಸರಿ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ನಾವು ತುಳಿಸ್ಕೋ ಹೆಣ್ಣಿಗೆ ಎಣ್ಣೆ ಶತ್ರು ಅಂತಂದ್ಬಿಟ್ಟು ಯಾರೋ ಗಂಡಸ್ರುಗಳು ಆ ಥರ ಇರಲ್ಲ. ಕೆಲವೊಂದು ವಿಚಾರದಲ್ಲಿ ಹೆಣ್ಣಿಗೆ ಎಣ್ಣೆ ಶತ್ರು ಅಂತಂದ್ಬಿಟ್ಟು ತುಂಬ ಕೀಳಾಗಿ ನೋಡ್ತಾ ಇರ್ತಾರೆ. ಇವಾಗ ನಾಲ್ಕು ಜನ ಸೇರಿದಾಗ ಅವ್ರಂಗೆ ನಾವು ಏನಾದರೂ ಅವರಷ್ಟು ಚೆನ್ನಾಗಿರುವಂಥ ಬಟ್ಟೆ ಹಾಕ್ಕೊಂಡು ಹೋಗದೆ ಹೋದರೆ, ಅಥವಾ ಒಡವೆಗಳು ಅವ್ರು ಸರಿ ಸಮಾನವಾಗಿ ಹಾಕ್ಕೊಂಡು ಹೋಗದೆ ಹೋದರೆ ನಮ್ಮನ್ನು ತುಂಬ ಕೀಳಾಗಿ ಕಾಣ್ತಾ ಇರ್ತಾರೆ. ಅವ್ರ ನೋಟದಲ್ಲಿ, ಅವ್ರ ಮಾತುಗಳಲ್ಲಿ, ಅವ್ರು ನೆಕ್ಸ್ಟ್ ಸರಿ ನಮ್ಮನ್ನು ಯಾವ ರೀತಿ ಇನ್ವೈಟ್ ಮಾಡ್ತಾರೆ ಇಲ್ಲ ಅದ್ರ ಬಗ್ಗೆ ಅದರಿಂದನೇ ನಮಗೊಂದಷ್ಟು ಸೂಕ್ಷ್ಮತೆ ಗೊತ್ತಾಗ್ಬಿಡುತ್ತೆ. ಆದರೆ ನಾವು ಏನು ಮಾಡಬೇಕು ಅಂತಂದರೆ, ನಾವು ನಮ್ಮ ಜೀವನ ಶೈಲಿ ಕರೆಕ್ಟಾಗಿ ಇಟ್ಕೊಂಡಿರ್ತೀವಿ, ಒಳ್ಳೆ ರೀತಿಲಿ ನಾವು ನಡೆಯೋ ರೀತಿ ಕರೆಕ್ಟಾಗಿದೆ, ಒಳ್ಳೆಯದಾಗಿದೆ ಅಂತ ಅನ್ನಿಸ್ದಾಗ ನಾವು ಯಾವ ಥರ ಅವ್ರು ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ ನೋಡಿ, ನಾವು ಅದ್ರ ಟ್ರಬ್ಬಲ್ ಅವ್ರನ್ನ ಟ್ರೀಟ್ ಮಾಡಬೇಕು ಅನ್ನೋದಕ್ಕಿಂತ ಅವ್ರ ಬಗ್ಗೆ ನಮಗೊಂದು ಜಡ್ಜ್ಮೆಂಟ್ ಸಿಕ್ಕತ್ತೆ. ಏನು ಅಂತಂದರೆ, ನಮಗೆ ಮರ್ಯಾದೆ ಸಿಗದೇ ಇರೋ ಜಾಗಕ್ಕೆ ನಾವು ಹೋದ್ವಲ್ಲ ಅಂತ ನಮಗೆ ಮರ್ಯಾದೆ ಕೊಡಲಿಲ್ವಲ್ಲ ಅವರು ನಾವು ಹೋದಾಗ ಅಂತ ಕೊರಗಕ್ಕಿಂತ, ಥೂ ಮರ್ಯಾದೆ ಹೆಂಗೆ ಕೊಡಬೇಕು ಅಂತಲೇ ಗೊತ್ತಿಲ್ಲದೆ ಇರೋ ಬೇಸಿಕ್ನ ಒಂದು ಮರ್ಯಾದೆನೂ ಇಲ್ಲದೆ ಇರೋಂಥ ವ್ಯಕ್ತಿಗಳು ಕರೆದ್ರೆ ನಾವು ಹೋಗಲೇಬಾರ್ದು ಅಂತ ನಮ್ಮ ಮನಸ್ಸನ್ನ ನಾವು ಪ್ರಿಪೇರ್ ಮಾಡ್ಕೋಬೇಕು. ಆವಾಗ ನಾವು ಚೆನ್ನಾಗಿ ಬದುಕಕ್ಕೆ ಸಾಧ್ಯ. ನಮ್ಮ ಮನಸ್ಸನ್ನ ಆ ಥರ ನಾವು ಇದು ಮಾಡಬೇಕು, ಏನು ಮಾಡಬೇಕು, ಗ್ರೋ ಮಾಡಬೇಕು ನಮ್ಮ ಮನಸ್ಥಿತಿನ.
ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ, ಅದ್ರ ಬಗ್ಗೆ ತುಂಬ ಮಾತಾಡೋದಿದೆ. ಇವಾಗ ಒಡವೆ ವಿಷಯಕ್ಕೆ ಬಂದರೆ ನಾನು ಶೇರ್ ಮಾಡ್ಕೊಂಡಿದ್ದೀನಲ್ಲ, ಆ ಒಡವೆಗಳು ಯಾವುದು ಚಿನ್ನದ್ದಲ್ಲ ರೀ, ಎಲ್ಲ ಸಿಲ್ವರ್ದು, ಆರ್ಟಿಫಿಷಿಯಲ್ಲು ಅಲ್ಲ, ಚಿನ್ನದ್ದು ಅಲ್ಲ, ಸಿಲ್ವರ್ದು. ಯಾಕೆ ಅಂತಂದರೆ ನಿಮಗೆ ನಾನು ಹೇಳೋ ತನಕ ಗೊತ್ತಾಗಿಲ್ಲ ಅಲ್ವಾ? ಯಾರಿಗೇ ಆದರೂ ಅಷ್ಟೇ ಅದು ಚಿನ್ನದ್ದಲ್ಲ ಅಂತ ಹೇಳೋ ತನಕ ಗೊತ್ತಾಗಲ್ಲ. ಚಿನ್ನದಲ್ಲ ಅಂತ ಹೇಳಿದ್ರು ನಂಬಿಲ್ಲ ಎಷ್ಟೊಂದು ಜನ, ಇಲ್ಲ ಚಿನ್ನದ್ದೇ ಅಂತಲೇ ನನ್ನ ಹತ್ರ ಇದು ಮಾಡ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಹಂಗೆ ಅಂದ್ಕೊಂಡ್ರೆ ನಮಗೆ ಖುಷಿ ಅಲ್ವಾ, ಹಂಗೆ ಅಂದ್ಕೊಳ್ಳಿ ಬಿಡು ಅಂತ ನಾನು ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಗೊತ್ತಿರೋರು ಗೊತ್ತಿರುತ್ತೆ ಚಿನ್ನ ಅಲ್ಲ ಅಂತ, ಚಿನ್ನ ಅಲ್ಲ ಸಿಲ್ವರು. ನಾನು ಇದರಿಂದ ತುಂಬ ಅಡ್ವಾಂಟೇಜಸ್ ಇದೆ, ಅದಕ್ಕೋಸ್ಕರ ಕೆಲವೊಂದು ಹೆಣ್ಮಕ್ಳಿಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೊಂಡಿರೋದು. ಶೋ ಆಫ್ ಮಾಡೋಕ್ಕಾಗಲಿ, ನನ್ನ ಹತ್ರ ಇಷ್ಟು ಒಡವೆ ಇದೆ ಅಂತ ತೋರ್ಸೋಕ್ಕಾಗಲಿ ಅಲ್ಲ. ಆವಾಗಲೇ ಹೇಳ್ದಂಗೆ ಏನು ಅಂತಂದರೆ, ನಾನು ಮುಂಚೆ ಒಂದಷ್ಟು ಈ ವ್ಯಾಮೋಹಕ್ಕೆ ಬಿದ್ದುಬಿಟ್ಟು ಈ ಆರ್ಟಿಫಿಷಿಯಲ್ jewelery ವ್ಯಾಮೋಹಕ್ಕೆ ಓಲೆ ತೆಗ್ದಾಕೊಂಡು ಇಲ್ಲೆಲ್ಲ ಗಂಟು ಗಂಟು ಥರ ಆಗ್ಬಿಟ್ಟಿತ್ತು. ಅದು ತುಂಬ ದಿನ ಇತ್ತು, ತುಂಬ ಹಿಂಸೆ ಕೊಡ್ತು ನನಗೆ. ಆಮೇಲೆ ಚೈನ್ ತೆಗ್ದಾಕೊಂಡೆ, ಆ ಚೈನಿಂದ ಇಚ್ಚಿಂಗ್ ಅಂತ ಕಡ್ತ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟು ಸ್ಕಿನ್ ಪ್ರಾಬ್ಲಮ್ ಎಲ್ಲ ಜಾಸ್ತಿ ಆಗೋಯ್ತು. ಈಗ ಮಾಮೂಲಿ ಡಾಕ್ಟ್ರ್ ಹತ್ರ ಹೋದರೆ ಕನ್ಸಲ್ಟೇಷನ್ ಫೀಸ್ 1000 ರೂಪಾಯಿ ಆಗ್ತಾಯಿದೆ. ಇನ್ನು ಸ್ಕಿನ್ ಡಾಕ್ಟ್ರ್ ಹತ್ರ ಅಂತೂ ಕನ್ಸಲ್ಟೇಷನ್ ಫೀಸ್ಗಿಂತ ಅವ್ರು ಬರ್ಕೊಡ್ತಾರಲ್ಲ ಮೆಡಿಸನ್ನು, ಅದು ತುಂಬ ಎಕ್ಸ್ಪೆನ್ಸಿವ್. ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ. ಅದಕ್ಕೋಸ್ಕರ ಈ ಡೆಂಟಲ್ಲು ಮತ್ತು ಸ್ಕಿನ್ನು ಎರಡೂ ತುಂಬ ಕಾಂಪ್ಲಿಕೇಟೆಡ್ಡು, ತುಂಬ ಖರ್ಚು ಜಾಸ್ತಿ. ಅದಕ್ಕೋಸ್ಕರ ಅದು ಅಷ್ಟಕ್ಕೆಲ್ಲ ಯಾಕೆ ಆಸ್ಪದ ಮಾಡಿಕೊಡ್ಬೇಕು ನಾವು? ಇವಾಗ ಚಿನ್ನ 1 ಗ್ರಾಮ್ ಚಿನ್ನಕ್ಕೆ ಇವತ್ತಿನ ರೇಟ್ 8,000 ರೂಪಾಯಿ. ನಾವು 10 ಗ್ರಾಮ್ ಚಿನ್ನ ತೊಗೊಂಡ್ಬಿಡ್ತೀವಪ್ಪ ಅಂದ್ಬಿಟ್ಟು 8,000 ರೂಪಾಯಿ ಹಂಗೆ ಲೆಕ್ಕ ಹಾಕೊಂಡು 80,000 ತೊಗೊಂಡೋದ್ರೆ ಚಿನ್ನ ತೊಗೋಬೋದು, ಆಭರಣನ ಆಗಲ್ಲ. ಆ 80,000 ರೂಪಾಯಿಗೆ ಇನ್ನೊಂದು 10,000 20,000 ರೂಪಾಯಿ ಎಕ್ಸ್ಟ್ರಾ ಇಟ್ಕೊಂಡು ಹೋಗಿರಬೇಕು. ಯಾಕೆ ಅಂತಂದರೆ GST 3%, wastage ಮತ್ತು ಮೇಕಿಂಗ್ ಚಾರ್ಜು 5ರಿಂದ 20% ತನಕ ಮೇಕಿಂಗ್ ಚಾರ್ಜ್ ಇರುತ್ತೆ. ಒಂದೊಂದು ಅಂಗಡಿಗೂ ಒಂದೊಂದು ಥರ ಇರುತ್ತೆ. ಆಮೇಲೆ GST 3% ಇರುತ್ತೆ. ಆಮೇಲೆ ವೇಸ್ಟೇಜ್ ಸ್ಟೋನು ಅದು ಇದು ಅಂತಂದ್ಬಿಟ್ಟು ವೇಸ್ಟೇಜ್ ಹಾಕ್ತಾರೆ. ಎಲ್ಲ ಸೇರಿಸಿ ಒಂದು 10ರಿಂದ 20,000 ರೂಪಾಯಿ ಎಕ್ಸ್ಟ್ರಾ ಬೇಕು. 1 ಲಕ್ಷ ರೂಪಾಯಿ 10 ಗ್ರಾಮ್ ಚಿನ್ನ ತೊಗೊಳಕ್ಕೆ ಬೇಕಾಗುತ್ತೆ. ಅನಿವಾರ್ಯ ಇದ್ದಾಗ ನಮ್ಗೆ ಒಡವೆ ಹಾಕೊಳ್ಳೇಬೇಕು ಅನ್ನೋ ಪರಿಸ್ಥಿತಿ ಬಂದಾಗ, ನಮ್ಮ ಮಕ್ಕಳಿಗೆ ಮದುವೆಗಳಿಗೆ ಒಡವೆ ಬೇಕು ಅಂದಾಗ ಒಡವೆಗಳು ಬೇಕೇ ಬೇಕು, ಚಿನ್ನ ಚಿನ್ನನೇ. ಆದರೆ ಈಗ ಒಂದಷ್ಟು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಹಾಕೊಂಡು ಹೋಗೋಕ್ಕೆ, ನಾವು ಒಂದಷ್ಟು ಹಾಕೊಂಡು ಸಂತೋಷ ಪಡೋಕ್ಕೆ ಚಿನ್ನ ಬೇಕಲ್ವ ಹೆಣ್ಮಕ್ಳಿಗೆ. ಈಗ ಗಂಡ್ಮಕ್ಳು ಎಲ್ಲ ಈಕ್ವಲ್ ಆಗೇ ಇದ್ದಾರೆ. ಹೇಳಿದ್ನಲ್ಲ, ಗೋಲ್ಡ್ ಸುರೇಶ್ ಅಂದ್ಬಿಟ್ಟು ಅವ್ರು ದಿನ 1.5 kg ಚಿನ್ನ ಹಾಕೋತಾರಂತಲ್ಲ ಮೈ ಮೇಲೆ. ಗಂಡಸ್ರುಗಳು ಚಿನ್ನದ ಬಗ್ಗೆ ಅಷ್ಟೇ ಒಲವು ತೋರಿಸ್ತಾರೆ ಕೆಲವೊಬ್ಬರು. ಅಂಥದ್ರಲ್ಲಿ ಹೆಂಗಸ್ರುಗಳು ಇಷ್ಟಪಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೋತೀನಿ ನಾನು. ಹಂಗನ್ಬಿಟ್ಟು ಆಸೆ ಪಡೋದೇ ಬೇರೆ, ಅತಿ ಆಸೆನೇ ಬೇರೆ. ಅತಿ ಆಸೆ ಬೇಡ ನಮಗೆ. ಆಸೆಗಳನ್ನ ನಾವು ಒಂದಷ್ಟು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಈ ಥರದ್ದೊಂದಷ್ಟು ತೀರಾ ನಾವು ಈ ಆರ್ಟಿಫಿಷಿಯಲ್ jewelery ಗೆ ಹೋದರೆ ಈ ಥರದ್ದೆಲ್ಲ ಎಡವಟ್ಟುಗಳಾಗ್ತವೆ, ಈ ಸ್ಕಿನ್ ಅಲರ್ಜಿಗಳಾಗ್ತವೆ. ಆಮೇಲೆ ಸ್ವಲ್ಪ ದಿವಸ ಇವಾಗ ಮಾರ್ಕೆಟ್ ಹೆಂಗೆ ಅಂತಂದರೆ, ಒಂದಿನ ಇದ್ದಿದ್ದ ಡಿಸೈನ್ ಒಂದು ತಿಂಗಳಾದ್ಮೇಲೆ ಇನ್ನೊಂದ್ಸರಿ ಹೊಸ ಟ್ರೆಂಡ್ ಬರುತ್ತೆ. ಆವಾಗ ಎಷ್ಟೋ ಜನ ಹೋಗಿ ಕೇಳ್ತಾರೆ, ಅಯ್ಯೋ ಇದು ಹಳೆ ಫ್ಯಾಷನ್ ಆಯಿತು, ಅದು ಬೇಡ, ಇವಾಗ ಹೊಸದಾಗಿ ಏನು ಟ್ರೆಂಡಿಂಗಲ್ಲಿದೆ ಮಾರ್ಕೆಟಲ್ಲಿ ಅದನ್ನು ತೋರಿಸಿ ಅಂತ ಅದನ್ನು ತಗೊಳ್ಳೋದನ್ನ ಪ್ರಿಫರ್ ಮಾಡ್ತಾರೆ. ಆವಾಗ ಆರ್ಟಿಫಿಷಿಯಲ್ ತೊಗೊಂಡಿರೋದು ಏನು ಮಾಡಬೇಕು, ಒಂದು ಸ್ವಲ್ಪ ದಿವಸ ಆದಮೇಲೆ ಬಿಸಾಕಬೇಕು, ಇಲ್ಲ ಯಾರಿಗಾರು ಕೊಡಬೇಕು ಅಲ್ವಾ? ಅದ್ರ ಬದಲು ಈ ಥರ ಇದು ಸಿಲ್ವರ್ ತೊಗೊಂಡಿರೋದ್ರಿಂದ ಅಡ್ವಾಂಟೇಜ್ಗಳೇನು ಅಂದರೆ, ಒಂದು ಆರೋಗ್ಯದ ಸಮಸ್ಯೆ ಬರಲ್ಲ. ಸೆಕೆಂಡ್ ಬನ್ನು ಟ್ರೆಂಡಿಂಗ್ ಚೇಂಜ್ ಆಗ್ತಿದ್ದಂಗೆ ಅದನ್ನ ನಾವು ಏನು ರೀಸೇಲ್ ಮಾಡ್ಬೋದು. ಕೊಟ್ಟ ಮೇಲೆ ಒಂದು 75% ಏನೋ ಕಟ್ ಮಾಡಿ 75% ಅಷ್ಟು ನಮಗೆ ಬೇರೆ ಏನಾದರೂ ಒಂದು ಅದೇ ಥರ ಸಿಲ್ವರ್ jewelery ನ ಖರೀದಿ ಮಾಡ್ಬೋದು ನಾವು ಎಲ್ಲಿ ತಗೊಂಡಿರ್ತೀವಿ ಅಲ್ಲೇ. ಒಳ್ಳೆ ಅಂಗಡಿಗಳಲ್ಲಿ ನೋಡಿ ತಗೊಳ್ಳಿ, ಆಯಿತಾ? ಆ ಥರದ್ದೊಂದು ಅಡ್ವಾಂಟೇಜು. ಈ ಆರ್ಟಿಫಿಷಿಯಲ್ ತೊಗೊಂಡ್ರೆ ಒಂದ್ಸರಿ ನಾವು ಈಗ ಅದು ದುಡ್ಡು ಕೊಟ್ಟು ತೊಗೊಂಡ್ಮೇಲೆ ಆ ದುಡ್ಡು ಏನಿದ್ರು ಉಂಡಿಗೆ ಹಾಕ್ದಂಗೆ ಹೋಯ್ತು. ಅದಕ್ಕೋಸ್ಕರ ನಾವು ಈ ಬೆಟರು ನಮಗೆ ಚಿನ್ನ ಇವಾಗ ಅಷ್ಟೊಂದು ಗಗನಕ್ಕೇರಿರೋದ್ರಿಂದ ನಮಗೆ ಚಿನ್ನ ಬೇಕಾಗಿಲ್ಲ, ಆಭರಣ ಕಷ್ಟಕ್ಕೆ ಚಿನ್ನ ಆಗುತ್ತೆ. ಅದ್ರ ಬಗ್ಗೆ ಇನ್ನೊಂದ್ಸರಿ ಆ ಟಾಪಿಕ್ ಬಗ್ಗೆ ಮಾತಾಡೋಣ, ಏನು ಅಡ್ವಾಂಟೇಜು ಏನು ಡಿಸ್ಅಡ್ವಾಂಟೇಜು ಅಂತ. ನನ್ನ ಪ್ರಕಾರ ಈಗಿನ ಪರಿಸ್ಥಿತಿಲಿ ಈ ಚಿನ್ನಕ್ಕೆಲ್ಲ ನಾವು ದುಡ್ಡು ಹಾಕಿ ತಗೊಂಡು ಹಾಕೊಳ್ಳೋ ಬದಲು ಈ ಥರ ಬೆಳ್ಳಿ ಒಡವೆಗಳನ್ನ ತೊಗೊಂಡ್ರೆ ನಮಗೆ ತೀರಾ ಈ ಆರ್ಟಿಫಿಷಿಯಲ್ ಒಡವೆಗೆ ಹಾಕಿ ಡೆಡ್ ಇನ್ವೆಸ್ಟ್ಮೆಂಟ್ ಥರ ಆಗುತ್ತಲ್ಲ, ಆ ಥರನೂ ಆಗಲ್ಲ, ಮತ್ತು ಹೆಲ್ತ್ ಇಶ್ಯೂಸ್ ಆಗೋದಿಲ್ಲ, ಮತ್ತು ನಮ್ಗೆ ಒಡವೆ ಹಾಕೊಂಡಂಥ ಒಂದು ಫುಲ್ಫಿಲ್ನೆಸ್ನು ಸಿಗುತ್ತೆ. ಇಷ್ಟೆಲ್ಲ ಅಡ್ವಾಂಟೇಜ್ ಇದೆ. ಅದಕ್ಕೋಸ್ಕರ ಬೇಕಾದ್ರೆ ಇನ್ನೊಂದ್ಸರಿ ಹೋಗಿ ಆ ವಿಡಿಯೋನ ನೋಡಿ, ಬೇಕಾದ್ರೆ ಇನ್ನೂ ಒಂದ್ಸರಿ ನಾನು ತೋರಿಸ್ತೀನಿ ಆ jewelery ನ, ಇನ್ನೂ ಒಂದಷ್ಟಿವೆ ಆ ಥರದ್ದು. ಆ ಥರದ್ದೊಂದಷ್ಟು ಬೆಳ್ಳಿ ಒಡವೆಗಳನ್ನ ನಾನು ತಗೊಂಡು ಇಟ್ಕೊಂಡಿದ್ದೀನಿ. ನನಗೆ ಬೇಕು ಅಂದಾಗ ಹಾಕೋ, ನನಗೆ ಬೇಕು ಅಂತ ಅನ್ಸೋದೇ ಇಲ್ಲ. ಯಾಕೆ ಅಂತಂದು ಎಲ್ಲ ನನ್ನಂಗೆ ಇರಿ ಅಂತ ನಾನು ಹೇಳೋಕ್ಕಾಗಲ್ಲ. ನಂಗೆ ಒಡವೆಗಳು ಕಂಡ್ರೆ ನಿಜವಾಗ್ಲೂ ಇಷ್ಟ ಇಲ್ಲ, ಒಡವೆಗಳು ಹಾಕೊಳ್ಳೋಕ್ಕಂತೂ ಇನ್ನೂ ಇಷ್ಟ ಇಲ್ಲ. ಅದು ನನ್ನ ವೀಡಿಯೋಸ್ನ ನೀವು ನೋಡಿದರೆ ಗೊತ್ತಾಗುತ್ತೆ, ನಾನು ಯಾವಾಗಲೂ ಇದೇ ಹಾಕ್ಕೊಳ್ಳೋದು, ಹೊರಗಡೆ ಹೋದರೂ ನಾನು ಇದನ್ನೇ ಹಾಕ್ಕೊಳ್ಳೋದು. ನಂಗೆ ಒಡವೆಗಳಾಗಲಿ ಅಥವಾ ದೊಡ್ಡ ದೊಡ್ಡ ಬಾರ್ ಬಾರಿ ಸೀರೆಗಳು ಉಟ್ಕೋಬೇಕು ಅಂತ ಆಗಲಿ ಆಸೆಗಳಿಲ್ಲ. ನಾನು ಅದಕ್ಕೆ ದೇವ್ರಿಗೆ thanks ಹೇಳ್ತೀನಿ. ಯಾಕೆ ಅಂತಂದರೆ ಕೆಪಾಸಿಟಿ ಕೊಟ್ಟು ನಮ್ಗೆ ಆಸೆಗಳಿಲ್ಲದೆ ಇರೋದು ಬೇರೆ, ಆದರೆ ಕೆಪಾಸಿಟಿ ಇಲ್ಲದೆ ಅದ್ರ ಬಗ್ಗೆ ತಗೋಬೇಕು ಅಂತ ಆಸೆ ಇದ್ದರೆ ತುಂಬ ನಮಗೆ ಮನಸ್ಸಿಗೆ ನೋವಾಗ್ತಾ ಇರುತ್ತೆ, ತುಂಬ ಹಿಂಸೆ ಅನ್ನಿಸ್ತಾ ಇರುತ್ತೆ. ಕೆಲವೊಬ್ರು ಹೇಳ್ತಾ ಇರ್ತಾರೆ, ನಾನು ನೋಡಿದ್ದೀನಿ, ಅಯ್ಯೋ ನಾನು ಆ ಬಟ್ಟೆ ನೋಡ್ಬಿಟ್ಟು ಬಂದು ನಾನು ಏನಾದ್ರು ತಗೊಳ್ಳಿಲ್ಲ ಅಂತಂದರೆ ನನ್ನ ಕನಸಲ್ಲೆಲ್ಲ ಕಾಡುತ್ತೆ, ನಾನು ನೆಮ್ಮದಿಯಾಗಿ ನಿದ್ದೆನೂ ಮಾಡೋಕ್ಕಾಗಲ್ಲ, ಅದನ್ನು ಏನಾದ್ರು ಮಾಡಿ ನಾನು ಅದನ್ನು ತಗೊಳ್ಳೇಬೇಕು, ಆ ಥರ ಪರಿಸ್ಥಿತಿಲಿ ಇರ್ತೀನಿ ನಾನು ಅಂತ. ನಾನು ಅದಕ್ಕೆ thanks ಹೇಳ್ತೀನಿ ದೇವ್ರಿಗೆ. ನನಗೆ ದೇವರು ಒಂದು ಸಣ್ಣ ಪುಟ್ಟ ತಗೊಳ್ಳೋಷ್ಟು ಕೆಪಾಸಿಟಿ ಅಂತೂ ದೇವ್ರು ಕೊಟ್ಟಿದ್ದಾನೆ, ಇಲ್ಲ ಅಂತ ಹೇಳಲ್ಲ. ನನಗೆ ಆಸೆ ಕೊಟ್ಟಿಲ್ಲ ಒಡವೆ ಬಗ್ಗೆ, ಅದಕ್ಕೆ ನಾನು thanks ಹೇಳ್ತೀನಿ. ಅದನ್ನು ಯಾವುದೋ ಒಂದು ಸುಮಾರು ನನ್ನ ಮಗಳು ಮದುವೆ ಟೈಮಲ್ಲಿ ಒಂದಷ್ಟು ಒಡವೆಗಳನ್ನ ತೊಗೊಂಡಿದ್ದಂಥದ್ದು, ಅದು ಸಿಲ್ವರ್ jewelery ನನಗೆ ಅಂತಂದ್ಬಿಟ್ಟು. ಇನ್ನೊಂದಷ್ಟು ಇದು ವಿಸ್ತಾರವಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಇದಕ್ಕೆ ನಾನು ಆನ್ಸರ್ ಕೊಡಬೇಕಾಗಿತ್ತು, ಅದಕ್ಕೆ ಈ ಒಡವೆಗಳನ್ನ ನಾನು ಯಾಕೆ ವಿಡಿಯೋ ಮಾಡಾಕಿದ್ದೆ ಅಂತ, ಆಮೇಲೆ ಎಷ್ಟು ಗ್ರಾಮ್ ಅಂತೆಲ್ಲ ಕೇಳ್ತಿದ್ರಲ್ಲ, ಅವ್ರಿಗೊಂದು ಆನ್ಸರ್ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಇದನ್ನು ನಾನು ಶೇರ್ ಮಾಡ್ಕೊಂಡಿದ್ದು. ಒಂದು ರೂಬಿದು ನೀವು ಎಷ್ಟು ಗ್ರಾಮ್ ಅಂತ ಒಬ್ರು ಕೇಳಿದ್ರಿ, ಒಂದು 3/4 ಚೈನು, ಅದು ನಾನು ತಗೊಂಡು ಸುಮಾರು ಒಂದು 8 ವರ್ಷ ಆಗಿರ್ಬೋದು ರೀ. 12,000ನೋ 12,500ನೋ ಕೊಟ್ಟು ತಗೊಂಡಿದ್ದಿದ್ದು. ಆ ಬಳೆ ತೋರಿಸಿದ್ದೀನಲ್ಲ, ಸ್ಕ್ರೂ ಬಳೆ, ಅದು ಒಂದು ಬಳೆಗೆ 5,500 ರೂಪಾಯಿ ಇತ್ತು, ಆಯಿತಾ. ಇವಾಗ ಬೆಳ್ಳಿ ರೇಟ್ ಜಾಸ್ತಿ ಆಗಿದೆ, per KG 10 per KG ಎಷ್ಟು, ಪರ್ ಗ್ರಾಮ್ 100 ರುಪೀಸ್ ಆಗಿದೆ ಇವಾಗ ಬೆಳ್ಳಿ. 60 ರುಪೀಸ್ ಇತ್ತು ಆವಾಗ, ಇವಾಗ ಪರ್ ಗ್ರಾಮು 100 ರುಪೀಸ್ ಆಗಿದೆ. ಬೆಳ್ಳಿ ರೇಟು ಚಿನ್ನದ ರೇಟು ಎರಡೂ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದ್ರ ಬಗ್ಗೆ ಇವಾಗಲೇ ತುಂಬ ಲೆಂತಿಯಾಗಿ ಹೋಗುತ್ತೆ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ವಿಸ್ತಾರವಾಗಿ ಮಾತಾಡ್ತಾ ಹೋಗೋಣ ಇದ್ರ ಬಗ್ಗೆ. ನಿಮ್ಗೇನಾದರೂ ಇದರಿಂದ ಸ್ವಲ್ಪನಾದರೂ ಅನುಕೂಲ ಆಗ್ತಿದೆ ಈ ವಿಡಿಯೋಸಿಂದ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.